ಹರಿ ಹರ ಅರುವ ಮನಿ ಮಾಯದೇವಿಗೆ ಕೊಟ್ಟಿದನೋ. ಏ ನಾರುವ ಮನಿ ಇದು ನಾಗೇಶ್ ಅವರಿಗೆ ಇರಲಿ ಎಂದು ನಾ ಕರುಣೆ ಪಟ್ಟಿದೇನೋ. ಏನ್ರಿ ನಾರುವ ಮನಿ ಇದು ನಾಗೇಶ್ ಅವರಿಗೆ ಇರಲಿ ಎಂದು ನಾ ಕರುಣೆ ಪಟ್ಟಿದೇನೋ. ಹುಟ್ಟಿದ ಮನಿ ಹಗಲಾತ ಸುಟ್ಟಿದೇನೋ, ಮೆಟ್ಟಿದ ಮನಿ ಮೂಲ ಒಯ್ದು ಒಟ್ಟಿದೇನೋ. ಏ ಕಟ್ಟಿದ ಮನಿ ಕಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೇನೋ. ಏ ಕಟ್ಟಿದ ಮನಿ ಕಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿದೇನೋ. ಆ ಮನಿ ಬಾಡಿಗೆ ಈಕಿ ಮುಂದ ಇಟ್ಟಿದೇನೋ, ಈ ಮನಿ ಬಾಡಿಗೆ ಆಕಿಯ ಕೈಯಾಗ ಕೊಟ್ಟಿದೇನೋ. ಏ ಆ ಮನಿ ಈ ಮನಿ ಹರಿಗಾಡುವ ಹೆಂಗಸರಿಗೆ ಅರಿವಿಲಿ ಹಿಡಿದು ಕೊಟ್ಟಿದೇನೋ. ಏನ್ರಿ ಆ ಮನಿ ಈ ಮನಿ ಹರಿಗಾಡುವ ಹೆಂಗಸರಿಗೆ ಅರಿವಿಲಿ ಹಿಡಿದು ಕೊಟ್ಟಿದೆ. ಆದಿ ಮನಿ ಅಂದೇ ವಾಡಿಗೆ ಮುಟ್ಟಿದೇನೋ, ಅನಾದಿ ಕಳಿದು ದಿಗಂಬರ ಹುಡುಗಿ ಹುಟ್ಟಿದೇನೋ. ಆ ಭೇದರಹಿತ ಅಂದೆ ವಾಡಿ ಗೈ ಬೀಶಾಗ ಅನುಭವದಡಿಗಿ ಅಟ್ಟಿದೇನೋ. ಏ ಭೇದರಹಿತ ಅಂದೆ ವಾಡಿ ಗೈ ಬಿಶಾಗ ಅನುಭವ ಅಡಿಗೆ ಅಟ್ಟಿದೇನೋ.
ಯಾವ ಹೆಣ್ಣು ಮಗಳು
ಏನದಾರ್ರಿ?
ಎದ್ದ ತಕ್ಷಣ ಏನು ಪ್ರಶ್ನೆ ಮಾಡಿದ್ದಾಳೆ?
ಹೌದಪ್ಪ. ಹೌದು, ಜಿಗ್ ಜಿಗದು ಮಾಡ್ಯಾರ, ಜಿಗ್ ಜಿಗದು.
ಜಿಗುಜಿಗುದು ಮಾಡಕತ್ತಾಳ.
ಹೌದಪ್ಪ.
ನಾವೇನು ಪ್ರಶ್ನೆ ಮಾಡಿದ್ದೆ ಹೆಣ್ಮಗಳಿಗೆ?
ಹೇಗತ್ತ?
ಯಾರು ತಂಗಿನಿ, ಎಲ್ಲಿಗೆ ಹೊರಟಿ, ಯಾರು ನಿನಗೆ ಇಲ್ಲಿ ಕರೆದಾರ ಅಂತ ಕೇಳಿದಾಗ
ಹೌದು, ಕೇಳಿದಿರಲ್ಲ.
ಅದು ಅಲ್ಲೇ ಬಿಟ್ಟು ಶಕ್ತಿ ಕೆಲಸದಿಂದ ಎಲ್ಲ ಆಗ್ಯದ, ಶಕ್ತಿಯಿಂದ ಸರ್ವೆಲ್ಲ ಉತ್ಪತ್ತಿ ಅದ, ಶಿವನ ಕೆಲಸ ಇಲ್ಲ ಅಂತ ಹೇಳ್ಯಾರ ಇವರು.
ಹೌದು, ಐತಲ್ಲ. ಹೌದಪ್ಪ, ಒಟ್ಟ ಶಿವಂದ ಏನೂ ಇಲ್ಲಿ ಕೆಲಸ ಅಂತ ಹೇಳ್ತಾರು.
ಹಿಂದೆ ತಾಳ ಬಾರಿಸ್ತಾರಲ್ಲ ಮಾಸ್ತಾರ,
ಹೌದಾ, ಶಾಣೆ ಅದಾನ.
ಶಾಣೆ ಇದ್ದನ, ಶಾಣೆ ಇದ್ದಾರ ಅಂದ್ರೆ ಶಾಣೆ ಇದ್ದು ಶಾವಿಗೆ ಪಾಣೆ ಹೊಡೆಯೋ ಕೆಲಸ ಮಾಡಬೇಡ್ರಿ.
ಹೌದಪ್ಪ, ಶಾವ್ಗೆ ಬುಳ್ಳಾಳಿ ಹಾಕ್ಲತ್ತಾರ. ಹೌದಾ?
ಯಾಕಂದ್ರೆ ಶಿವನಿಂದ ಸರ್ವೆಲ್ಲ ನಿರ್ಮಾಣ ಅದ ಅಂತ ಹೇಳಿ ಅನೇಕ ಶಾಸ್ತ್ರಗಳು ಸಿದ್ಧಾಂತಗಳು ಸಾರಿದ್ದಾವ.
ಹೌದ್. ಅವ್ರಲಿಂದ ಏನಾಗ್ಯದ ಅಂತಾರ ಅವ್ರು, ಹುಟ್ಟಿಸೋದು ಏನು ಇಲ್ಲ ಅಂತಾರ ಅವ್ರು.
ಯಾರು ಶಕ್ತಿ ಅಧಿಕಾರ ಕೊಟ್ಟಳ ಅಂತ ಹೇಳ್ತಾರೋಡು.
ಹೇ,
ಇಲ್ಲಿ ಹೇಳ್ತದ ಶಾಸ್ತ್ರ ಏನಂತ?
ಏನಂತ ಹೇಳ್ತದೆ?
ಶೂನ್ಯ ಶೂನ್ಯ ಮಹಾಶೂನ್ಯದ ಅಚ್ಚಿ ಕಡಿ ಮಾತು ತೆಗೆದಿ ನಿನ್ನೆ ಮೊನ್ನೆ ಹುಟ್ಟಿದ ನಿನಗೆ ಏನು ತಿಳಿತೈತಿ?
ಹೌದ್ ಹೌದು
ನಿಶೂನ್ಯದ ಅಚ್ಚಿ ಕಡಿ ನಿರಾಪಮ ನಿರಾಕೃತಿ, ಆ ನಿರಾಕೃತಿ ಒಳಗ ಎಲ್ಲಿ ಇದ್ದಳು ನಿಮ್ಮ ಶಕ್ತಿ ಅಂತ ಕೇಳ್ತಾರೆ ಕವಿಗಳು.
ಹೌದಪ್ಪ, ಅಲ್ಲಿ ಎಲ್ಲಿದ್ದಳು?
ನಿಶೂನ್ಯದಿಂದ ಶೂನ್ಯ ಹುಟ್ಟಿ ಶೂನ್ಯದಿಂದ ಆತು ಸೃಷ್ಟಿ, ಓಮನಾದ ಸಾಕ್ಷಿಗಟ್ಟಿ ಸರ್ವಕೋಧಿಪತಿ, ಸಗುಣ ಮಾಯದಲ್ಲಿ ನಿರ್ಗುಣ ಬ್ರಹ್ಮ ಸ್ವಯಂ ಜ್ಯೋತಿಯವ ಇದ್ದವನನ.
ಹೌದ್ ಹೌದು, ಇದ್ದ ಮಾದ ನಿಮ್ಮ ಶಕ್ತಿ ಅಲ್ಲಿ ಎಲ್ಲಿದ್ದಳು?
ಶಕ್ತಿ ಶಕ್ತಿ ಅಂತ ನಿಮಗೇನದ ತಲೆ ಕೆಟ್ಟು ಹೋಗ್ಯದ.
ಹೌದಾ?
ಈ ಪ್ರಕಾರ ರಚನೆ ಅದ.
ಐತಲ್ಲ,
ಅದಕ್ಕಾಗಿ ಹೆಣ್ಮಗಳು ಸರ್ವ ಸಂಪತ್ತು ಕೊಡುವಂತ ಸರ್ವೇಶನ ಸುದ್ದಿ ತೆಗೆದಿದ್ದಾಳೆ.
ತೆಗ್ದಾರ್ರಿ. ಹೌದಾ?
ಅದಕ್ಕೆ ಶಾಂತ ರೂಪದಿಂದ ತಾವು ಆಲಿಸಬೇಕು. ಯಾಕಂದ್ರೆ ಶಾಣ್ಯರು ಕೂತಾರ, ಸಭಾದಲ್ಲಿ ಪಂಡಿತರು ಕೂಡಿರ್ತಾರೆ.
ಶಾಣ್ಯರು ಕೂತಾರು, ಅದಕ್ಕೆ ತೆಗ್ದಾಳ. ಹೌದ?
ವಿಶೇಷವಾಗಿ ನಮ್ಮ ಸುರೇಶ್ ಮಠಪತಿ ಸಾಹೇಬರು ಪಕ್ಕಾ ಅವರು ಹೆಣ್ಣಿನ ಪಾರ್ಟಿಯವರು ಇದ್ದಾರಂತ.
ಹ್ಯಾಂಗತ್ತ? ಹೌದ, ಏನು ಮಾಡ್ಯಾರು ಅಂದ್ರೆ ಹುಡುಕಿ ತಂದಾರ್ರಿ.
ನಾನೇನು ಅಲ್ಲಪ್ಪ, ನನಗೆ ಹಂಗ ಕಂಡಿಲ್ಲ.
ಹೇ ಹೇ
ನನಗೂ ಕೂಡ ಅವರು ಫೋನ್ ಮಾಡ್ಯಾರ. ರಾತ್ರಿಗೆ ಬಂದಾಗ ಎಷ್ಟು ವ್ಯವಸ್ಥೆ ಮಾಡಿದರು.
ಹೌದಪ್ಪ.
ಈಗ ಕೂಡ ಸಭೆಯಲ್ಲಿ ಬಂದಾರ.
ಹೌದು,
ಎರಡೂ ಮಕ್ಕಳು ನಮ್ಮ ಮಕ್ಕಳೇ ಅಂತ ತಿಳ್ಕೊಂಡು ಸೇವೆಯನ್ನ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ದಾರೆ ಮಠಪತಿ ನಮ್ಮ ಸಾಹೇಬರು.
ಕೊಟ್ಟಾರು. ಹೌದು
ಅದಕ್ಕೆ ಹೆಣ್ಮಗಳು ಪ್ರಶ್ನೆ ಬಹಳ ಮಾಡಿದ್ದಾಳೆ.
ಹೌದಪ್ಪ.
ಶಾಂತ ಚಿತ್ತದಿಂದ ತಾವೆಲ್ಲ ಆಲಿಸಬೇಕಾಗಿ ಬೇಡಿಕೊಳ್ತಾ ಇದ್ದೇನೆ.
ಏ
ಏ ಸರ್ವ ಸಂಪತ್ತು ಕೊಡುವಂತ ಸರ್ವೇಶನ ಸುದ್ದಿ ನಾನು. ಏ ಸಾರು ಹೇಳುವೇನು ಹುಡುಗಿ ಕೇಳು ವರ್ತಮಾನ. ಶಿವ ಅಂದಿಗೆ ಇಂದಿಗೆ ಮುಂದ ಸಹಿತ ಸಾಕ್ಷಿ ಇರ್ತಾನ. ಸತ್ಯ ಮಿಥ್ಯೆ ಪಾಪ ಪುಣ್ಯ ಎರಡು ನಿಮಗ ಗುರುತೇನ. ಗಜಾಸುರಗ ಹೊಡಿಬೇಕಿತ್ತು, ತ್ರಿಪುರ ಸಂಹಾರ ಮಾಡಬೇಕಿತ್ತು, ಸಿಸ್ಟರಿಗೆ ಎತ್ತಿ ಹಿಡಿಬೇಕಿತ್ತು ತರಲು ಶ್ರೀಥಾನ. ನಮ್ಮ ಲೋಕನಾಥ ಮಾಡುವ ಕೃತಿ ರೀ ಹೌದೇನಾ? ನಮ್ಮ ಲೋಕನಾಥ ಮಾಡುವ ಕೃತ್ಯ ಕರೆದ ಹೊರತೇನಾ? ದೇವಲೋಕದಾಗ ಹುಟ್ಟಿದ್ದು ಖರೆ, ದೇವತರ ಸುದ್ದಿ ಹೇಳತೀನಿ. ಏ ನಾಯಿಗೇನು ಗೊತ್ತು ತಂಗಿ ಅಮೃತ ಪಾನ. ದೇವನ ಪಂಚಮುಖದು ಕೇಳತೀದಿ ನಾಮ ಕರುಣ. ಭಾವ ಶುದ್ಧದಿಂದ ಕೇಳು ಹುಡುಗಿ ಮುಂದಿನ ಪ್ರಕರಣ. ಗಜಸುರಿಗೆ ಹೊಡೆದು ಪಾಪ ಮಾಡಿದ್ನಲ್ಲ ನಿಮ್ಮ ಪರಮಾತ್ಮ ಅಂತಾರವರು.
ಅಂದಾರ್ರಿ.
ಯಾರಿಗೆ ಮರ್ದನ ಆಗ್ಯದ, ಯಾರ ರಕ್ಷಣೆ ಆಗ್ಯದ ಅಂತೇಳಿ ಸ್ವಲ್ಪ ವಿಚಾರ ಮಾಡಿ ಮಾತಾಡಬೇಕು.
ಹೌದಪ್ಪ,
ದುಷ್ಟರ ಮರ್ದನ, ಸೃಷ್ಟರ ರಕ್ಷಣಾ,
ಪರಿಪೂರ್ಣ ಮಾಡ್ಯಾನವ.
ಇದು ಮಾಡುವಂಥದ್ದು ಹೊಣೆ ಪರಮಾತ್ಮಂದದ.
ಹುಟ್ಟಿಸೋದು ಸಾವಿಸೋದು ಒಟ್ಟ ಅವನತ.
ಯಾವಾಗ ಅಧರ್ಮ ಉನ್ನತಿ ಆಗ್ಲಕತ್ತದ, ದುಷ್ಟ ಶಕ್ತಿ ಎಲ್ಲಿ ತಲೆ ಎತ್ತಿ ನಿಂತದ ನೋಡು, ಅಲ್ಲಿ ಮರ್ದನ ಮಾಡ್ತಾನೆ ಪರಮಾತ್ಮ.
ಹಾ ಇರ್ತದ.
ಅದು ಅವತಾರ ಆಗ್ತದ. ಒಂದು ಅವತಾರಿ ಪುರುಷರು ಅನೇಕರು ಸಮಯಕ್ಕೆ ಬಂದು ಅವತಾರ ಎತ್ತಿದ್ದಾರೆ.
ಹೌದಪ್ಪ, ಹೌದು,
ಆ ಪರಮಾತ್ಮ ಗಜಾಸುರನ ದ್ವೈತನ ಮರಣ ಮಾಡಬೇಕಾಗಿತ್ತು, ತ್ರಿಪುರ ಸಂಹಾರ ಆಗಬೇಕಾಗಿತ್ತು.
ಮಾಡ್ಬೇಕಾಗಿತ್ತಲ್ಲ.
ಈ ತ್ರಿಪುರದ ಅರಸರು ಬಹಳ ಮದದಿಂದ ಸೊಕ್ಕಿ ಮೆರಿತಿದ್ರು ಭೂಲೋಕದಲ್ಲಿ.
ಹೌದಪ್ಪ,
ಅದಕ್ಕಾಗಿ ಅಂತ ಪರಮಾತ್ಮನಿಗೆ ಕುಂದ ಹಚ್ಚಿ ಮಾತಾಡ್ತೀರಿ ನೀವು.
ತಿಳಿಯಂದಾಗ್ಯದ ಮಾತಾಡ್ಲತ್ತಾರ ಆ
ತಿಳಿತದ, ಎಲ್ಲ ತಿಳಿದಿತ್ತಂತ. ಈ ಹೆಣ್ಮಗಳು ಏನಂತ ಹೇಳತ್ ಗೊತ್ತಾ?
ಏನಂತ?
ಎಲ್ಲ ನನಗೆ ಬಲ್ಲೇನ್ರಿ, ಎಲ್ಲ ಗಂಡನ ಬಗ್ಗೆ ಎಲ್ಲ ಬಲ್ಲೆ ಇದ್ದೀನಿ, ಎಲ್ಲ ನನಗೆ ಅರ್ಥ ತೆಗಿದ್ದೀನಿ, ಅವನು ಕಣ್ಣು ನಾನು ನೋಡಿಲ್ಲ ಗೊಡಚಗಣ್ಣ ಇತ್ತಂತ.
ಹೌದು ಹೌದು.
ಹಂಗ ತಿಳಿದು ಮಾತಾಡ್ಲಕತ್ತಾರ ಇವರು.
ಗಜಾಸುರ್ಗ ಹೊಡಿಬೇಕಿತ್ತು, ತ್ರಿಪುರ ಸಂಹಾರ ಮಾಡಬೇಕಿತ್ತು, ಏ ಸೃಷ್ಟರಿಗೆ ಎತ್ತಿ ಹಿಡಿಬೇಕಿತ್ತು ತರನು ಸಿರಿತಾನ. ನಮ್ಮ ಲೋಕನಾಥ ಮಾಡುವ ಕೆಲಸ ಕರೆದ ಹೊರತೇನ. ದೇವಲೋಕದಾಗ ಹುಟ್ಟಿದ್ದು ಕರೆ ದೇವತ್ರ ಸುದ್ದಿ ಹೇಳತೀನಿ, ನಾಯಿಗೇನು ಗೊತ್ತು ತಂಗಿ ಅಮೃತ ಪಾನ. ದೇವನ ಪಂಚಮುಖದು ಕೇಳತೀರಿ ನಾಮಕರುಣ, ಭಾವ ಶುದ್ಧದಿಂದ ಕೇಳು ಹುಡುಗಿ ಮುಂದಿನ ಪ್ರಕರಣ. ಶ್ರೀಮುಖ ಕಶ್ಯಪ ಮುಖ ವೃಷಭ ಮುಖ ಅಘೋರ ಮುಖ ದರ್ದು ಮುಖ ಕೇಳು ತಂಗಿ ಕಿವಿ ಕೊಟ್ಟು ನೀನ. ಯಾವ್ಯಾವ ಮುಖದಿಂದ ಯಾರ್ಯಾರು ಹುಟ್ಟಿ ಬಂದರ ಕೇಳು ವರ್ತಮಾನ. ಯಾವ್ಯಾವ ಮುಖದಿಂದ ಯಾರು ಹುಟ್ಟಿ ಬಂದರ ಕೇಳು ವರ್ತಮಾನ. ಸದೋಜಾತ್ ಮುಖದಿಂದ ವಿಷ್ಣು ದೇವ,
ಹೌದಪ್ಪ.
ವಾಮದೇವ ಮುಖದಿಂದ ಬ್ರಹ್ಮದೇವ, ಅಘೋರ ಮುಖದಿಂದ ರುದ್ರರು ಹಿಂಗ ಆಗ್ಯಾರ ಜನನ. ನಾಲ್ಕನೇ ತತ್ಪುರುಷ ಮುಖದಿಂದ ಹುಟ್ಟರ ದಾನವ ಗಣ, ಐದನೇ ಈಶಾನ್ಯ ಮುಖದಿಂದ ಸಿದ್ಧ ಸಾಧ್ಯರ ಉತ್ಪನ್ನ. ಅರವತ್ತು ಸಾವಿರ ರುದ್ರಗಣ, ಎಂಟು ಲಕ್ಷ ತಾರಗಣ, ಹದಿನೆಂಟು ಲಕ್ಷ ಗಾಂಧರ್ವಗಣ ಹುಟ್ಟರ ಭೌಜಾನ. ಯಕ್ಷರ ಕಿನ್ನರ ಕೇಳು ತಂಗಿ ಒಂಬತ್ತು ಲಕ್ಷ ತಾರಗಣ. ಯಕ್ಷ ಕಿನ್ನರರು ಒಂಬತ್ತು ಲಕ್ಷ ತಾರಗಣ. ಇವರೆಲ್ಲ ಉತ್ಪನ್ನ ಹೇಗಾದ್ರು?
ಹೌದ, ಅವ್ರು ರವ್ ಮಾಡ್ಯಾಳತ್ತ.
ನಿಮ್ಮವು ಮಾಡ್ಯಾಳ, ನಿಮ್ಮವ್ಗೆ ಗತಿ ಇಲ್ಲ. ನಮ್ಮ ಶಕ್ತಿಯಿಂದ ಆಗ್ಯದ, ಶಕ್ತಿಯಿಂದ ಹಾಗೆ ಅಂತ ಹೇಳಿ
ಹಾ
ಮುಕ್ತಿಗೆ ಹೊಂದಿಲ್ಲ ಅಂತ ಹೇಳಿ ನಾನು ಮೊದಲೇ.
ಹೌದಪ್ಪ.
ಶಕ್ತಿಯಿಂದ ಮುಕ್ತಿಗೆ ಯಾರು ಹೊಂದಿಲ್ಲ.
ಹೌದು
ಶಕ್ತಿ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಇದ್ರೆ ಸಾಕು.
ಹೌದು ಹೌದು.
ಶಕ್ತಿಯಿಂದ ಮುಕ್ತಿಯಾಗಿಲ್ಲ.
ಕೂಸು ಅಕ್ಕಿನೇ ಮಾಡ್ಯಾಳತ್ತ.
ಯಾರಿಗೆ ಮಾಡ್ಯಾಳ ಕೂಸ?
ತಾಯಾಗ ಹೊಟ್ಟೆ ಕೂಸು ಅಕ್ಕಿನೇ ಮಾಡ್ಯಾಳತ್ತ ಒಬ್ಬಕ್ಕಿನ.
ಮಾಡ್ಯಾಳ
ಹೌದು.
ಆ ಭಗವಂತನ ಈ ಸೃಷ್ಟಿ ಹ್ಯಾಂಗ ಮಾಡ್ಯಾನ ತಂಗಿ ಗುರ್ತಿಲ್ಲ ನಿನಗ.
ಹೆಂಗತ್ತ?
ತಾಯಿ ಗರ್ಭದಲ್ಲಿ ಯಾವ ತಂದೆ ತಾಯಿಯ ಸಮಗಮ ವ್ಯವಹಾರದಿಂದ ಶುಕ್ಲ ಶೋಣಿತ ಮಿಶ್ರಣದಿಂದ ಪಿಂಡ ಉತ್ಪತ್ತಿ ಆಗ್ತದೆ.
ಆಗ್ತದೆ.
ತಾಯಿಯ ಶುಕ್ಲ ಮತ್ತು ತಂದೆಯ ಶೋಣಿತ ಎರಡೂ ಮಿಶ್ರಣ ಆದ ಬಳಿಕ ತಾಯಿಯಲ್ಲಿ ಅಂಡಾಣು, ತಂದೆಯಲ್ಲಿ ಜೀವಾಣು ಎರಡನ್ನ ಕೂಡಿದ ಬಳಿಕ ಪಿಂಡ ಉತ್ಪತ್ತಿ ಆಗ್ತದೆ.
ಹೌದು ಹೌದು. ತಿಳಿ ನೋಡಿದಾರ ಕೇಳಿದಾರ
ಒಂದೊಂದು ತಿಂಗಳಿಗೆ ಒಂದೊಂದು ಅವಯವಗಳು ಬೆಳೀತಾವ ಈ ಗರ್ಭದಲ್ಲಿ.
ಬೆಳಿತಾವು.
ಅದು ಯಾರು ಮಾಡಿದ್ರು ಅಂತ ಹೇಳಿ ಕೇಳಿದ್ರೆ ತಂಗಿ ಏನು ಹೇಳ್ತಿ?
ಅವ್ರು ಅವನೇ ಮಾಡಿ ಹೇಳ್ತಾರ.
ನಿಮ್ಮ ಅವ್ವ ಏನು ಮಾಡ್ತಾಳ? ನಮ್ಮ ಪರಮಾತ್ಮ ಸಮಯಕ್ಕೆ ಸರಿಯಾಗಿ ಒಂದೊಂದು ತಿಂಗಳಿಗೆ ಒಂದೊಂದು ಅವಯವಗಳು ಬೆಳಿಬೇಕಾದ್ರೆ ಕಾರಣೀಕರ್ತ ನಮ್ಮ ಪರಮಾತ್ಮ ಒಬ್ಬನೇ ಒಬ್ಬ.
ಹೌದು ಅದಾನ.
ಅವ ಇದ್ದಿಷ್ಟೆಲ್ಲ ಮಾಡಿದಾನ ರಚನೆ.
ಹೌದ
ಇದು ಹ್ಯಾಂಗ ಸೃಷ್ಟಿ ಉತ್ಪತ್ತಿ ಆಗದ ಅಂತೇಳಿ ಗುರ್ತಾಗ್ಲಾರ್ದಂಗೆ ಮಾಡ್ಯಾನ.
ಹೌದ.
ಈ ವಿಷಯ ಬಹಳ ಸೂಕ್ಷ್ಮದ ತಂಗಿ. ನೀ ಎಲ್ಲರೇ ದೂರಿಂದ ಬಂದಿನಂತ ಗದ್ದಲ ಮಾಡಬೇಡ ಇಲ್ಲಿ, ಯಾಕಂದ್ರೆ ಬಲ್ಲವರು ಕುಂತಾರ.
ಕೂತಾರ, ಶಾಣ್ಯರು ಕೂತಾರು.
ಹಾ, ಅದಕ್ಕಾಗಿ ಆ ಹೆಣ್ಮಗಳು ಒಂದು ಕಡೆಯಲ್ಲಿ ತಾಳ ಬಾರಿಸುವಂತ ನಮ್ಮ ಮಾಸ್ತರ್ ಏನಾದ್ರು ಮಲ್ಲಣ್ಣಗೌಡ್ರು ಅವರು ಮಾತಾಡ್ಯಾರ.
ಹೌದಪ್ಪ, ಅವರು ಮಾತಾಡಾರ. ಹಾ, ನನ್ನ ಶರೀರಕ್ಕೆ ನಾಮ್ ಬಂದಂತಾರ ಅವರು.
ನಾ ಹೇಳಿನಲ್ಲ, ಯಾವಾಗ ನಿರ್ಗುಣನ ಹೋಗಿ ಸಗುಣನ ಸಗುಣ ಏನಾದನಲ್ಲ ಅವಾಗೆ ನಾಮಗಳು ಬಂದಾವ.
ಹಾ ಆದಾಗ ಹೌದು
ಮತ್ತು ನಿರ್ಗುಣದ ಅಚ್ಚಿ ಕಡೆ ಏಕ ಒಬ್ಬನೇ ಒಬ್ಬ ಶಿವನಿದ್ದನು.
ಹಾ
ಅವನಿಗೆ ಯಾವ ನಾಮರೂಪಗಳಿಲ್ಲ, ಅವನಿಗೆ ಹುಟ್ಟು ಸಾವುಗಳಿಲ್ಲ, ಹಸು ತ್ರಸಗಳಿಲ್ಲ.
ಇಲ್ಲ ಇಲ್ಲ.
ಅಖಂಡವಾಗಿ ಒಬ್ಬನೇ ಪರಮಾತ್ಮ, ಒಬ್ಬನೇ ಒಬ್ಬ ಅಂತ ಹೇಳಿದ್ದೀನಿ ನಾನು.
ಎಷ್ಟು
ಯಾವಾಗ ನಿರ್ಗುಣ ಹೋಗಿ ಸಗುಣನಾದ ಬಳಿಕ ನಾಮರೂಪಾದಿಗಳು ಬಂದಾವ.
ಹೌದು, ಎಷ್ಟು ದಾರಿ ನೋಡಿದೆವು ಹಾಡೋರಿಗೆ.
ಏನು ಏನಂತ?
ಯಪ್ಪ ಶಾಂತಬಾಯಿ ಈಗ ಬಂದಳು ಲೋಪ ಅಂದೆವು.
ಹೌದು,
ಯಾಕ ನಾ ಜೀವ ಇರ್ತದ ಶಾಂತಬಾಯಿ ಅಂದೀವು ನಾವು, ಇತ್ತತ್ತ ಅಂದೀವು ನಾವು.
ಜೀವ. ಹೌದು,
ಮತ್ತು ಜೀವನೇ ಹೋಯ್ತಂದ್ರೆ
ಜೀವ ಹೋದ್ರೆ ಇದಕ್ಕೊಂದು ಹೆಸರು ಬಂದದ. ಮತ್ತೊಂದು
ಹೆಣ ಅಂತಾರೆ, ಹೆಣ ಅದಕ್ಕೆ.
ಜೀವ ಇಲ್ಲದಿದ್ರೆ ಹೆಣ ಅಂತಾರೆ ಇದಕ್ಕ.
ಹೌದಾ?
ಜೀವ ಇದ್ದಾಗೆ ನಿನಗೆ ನಾಮ, ಮತ್ತ ಅವನೇ ಇದ್ದಿದ್ದಿಲ್ಲ ಅಂತಂದ್ರೆ ನಾಮ ಇಲ್ಲ, ಏನೂ ಇಲ್ಲ ತಂಗಿ.
ನಾಮ ಹೆಣ ಅಂತಾರ.
ನಿನಗೆ ಹೆಣ ಅಂತಾರ.
ನಾ ಕಡಿಗಾದಾಗ ನಾರಿದ ಅಂತೇಳಿ ನಾವು.
ನಿನಗೆ ಮುಟ್ಟಿ ಮೈ ತೊಳ್ಕುವಂತ ಸಮಯ ಬರ್ತದ.
ಹೌದಾ?
ಅದಕ್ಕೆ ಜೀವದ ಎಷ್ಟು ಬೆಲೆ ಅದ ಅಂತೇಳಿ ನೀ ಅರ್ಥ ಮಾಡ್ಕೋ.
ಮಾಡ್ಕೋ.
ಅದಕ್ಕಾಗಿ ಮುಂದೇನಂದಾರ?
ಏನದ ಹೇಳಲ್ಲ.
ಏ ಕ್ರತಯುಗ ತ್ರೇತಾಯುಗ ದ್ವಾಪಾರ ಕಲಿಯುಗದ ಸುದ್ದಿ ವ್ಯಾಪಾರ ಮಾಡುವಂಗೆ ಕೇಳ್ತಿ ಎಂತ ಹೈರಾಣ. ತ್ರೇತಾಯುಗದಾಗ ಮತ್ಸ್ಯ ಕೂರ್ಮ ಅವತಾರ ಧಾರಣ, ಕೃತಾಯುಗದಾಗ ಜನಿಸಿ ಬಂದರ ರಾಮ ರಾವಣ.
ಪ್ರಥಮಾದಿ ಕಶಪ್ಪಾಗ ಮೂವತ್ತಾರು ಹೆಂಡರವಾಗ ಮೂವತ್ಮೂರು ಕೋಟಿ ದೇವತರು ಅಲ್ಲಿಂದ ಉತ್ಪನ್ನ. ದ್ವಾಪರದಾಗ ಕೌರವರು ಪಾಂಡವರು ವೀರರು ಆಗ್ಯಾರೋ ಜನನ. ಜಿಯ ದ್ವಾಪರದಾಗ ಕೌರವರು ಪಾಂಡವರು ವೀರರು ಆಗ್ಯಾರ ಜನನ. ನೀರೇ ನಿರಾಕಾರದಲ್ಲಿ ಆಕಾರ ಬೀಜ ಹೆಪ್ಪ ಕೊಟ್ರು.
ಏನತ್ತವಾಗ ಹೌದಪ್ಪ, ಕೊಟ್ಟಲ್ಲ.
ಆ ಉಕಾರದಿಂದ ಉತ್ಪತ್ತಿ ಆತು ಸೃಷ್ಟಿಗೆ ಚೇತನ. ಆಖರ ಆಧಾರದಿಂದ ದೇವ ದಾನವರು ಮೂಲ ಠಿಕಾಣ. ಆಧಾರ ಇಲ್ಲ ಅಂದ್ರ ಗುದ್ದಿ ನಿನ್ನ ಹಲ್ಲ ಮುರದನ. ಏ ಚಾರ್ವಾಕ ಚತುರದಿಂದ ಚಾರವೇದ ಚತುರ ಕಾಣಿ. ಬ್ರಹ್ಮನಿಂದ ಬಾರ ಬ್ರಹ್ಮರು ಆಗ್ಯಾರ ನಿರ್ಮಾಣ. ನಾರದ ವಿಷ್ಣುನ ಹೆಂಡತಿಗೆ ಬೇಡನಂತಿ ಎಂತ ಹೈವಾನ. ನಾರದ ವಿಷ್ಣುನ ಹೆಂಡತಿಗೆ ಬೇಡನಂದೆ ಎಂತ ಹೈವಾನ. ವಿಷಯ ವಾಹನ ರೂಪ ಹೆಣತಿಗ ಬೇಡಿದ ವಿಷ್ಣುಗ ಅಂತ ಹೆಣ್ಣಿಗ ಕೊಟ್ಟಿದಾನು ಯಾತೆ, ಕೊಟ್ಟಿದಾನು ಯಾತೆ. ನಿರ್ವಿಷಯ ನಿಂತ ಜಗ ಜ್ಯೋತಿ ನಿಂತ ಜಗದೋ. ಏ ನಿರ್ವಿಷಯ ನಿಂತ ಜಗ ಜ್ಯೋತಿ ನಿಂತ ಜಗ ಜ್ಯೋತಿ. ಅರವತ್ತು ಮಕ್ಕಳ ಅಂದಿನಾರದಗ ಬುದ್ಧಿ ಇಲ್ಲ ನಿನಗ, ಗಂಡಸರು ಹ್ಯಾಂಗ ಹಡಿಯ ತಾರ ಹಗಟ ಗೀತಿ, ಹಡಿತಾರ ಹಗಟ ಗೀತಿ. ಅರವತ್ತು ಸಂವತ್ಸರ ಬರಿದ್ರು ವೇದ ಮೂರ್ತಿ ಬರಿದಾರೋ ವೇದ ಮೂರ್ತಿ. ಎಲ್ಲಿ ಹೋದ್ರ ಅವರು?
ಆದ್ರಿ
ಚಲೋ ಹೋದ್ರು.
ಮುತ್ಯಾಗ ಬಿಟ್ಟು ಹೋದ್ರು.
ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು.
ಹೌದ
ಯಾಕಂದ್ರೆ ನಮ್ಮ ಬಳೂರ್ಗಿ ಕಮಿಟಿ ಹೆಂಗದ ಅಂದ್ರ ಅಲ್ಲಿ ಹೋಟೆಲ್ ಹೇಳಿಬಿಟ್ಟಾರ ಫ್ರೀ, ನೀ ಯಾವಾಗ ಹೋಗ್ತೀರಿ ಹೋಗ್ರಿ, ಏನು ಮಾಡ್ತೀರಿ ಮಾಡ್ರಿ,
ಹೆಂಗತ್ರಿ ಬೆಕ್ಕದ ಹೊಡಿನಿ ಅಂತ ಹೇಳಿ. ಹೌದು, ಅಲ್ಲೇನ್ರಿ ಚಲೋ ತಿನ್ನೋದು ಹೋಗಿ
ಸುಡುವ ತಿನ್ನೋದು ಚಾ ಕುಡಿಯೋದು ಎಲ್ಲ ವ್ಯವಸ್ಥೆ.
ಐತಲ್ಲ.
ಅದಕ್ಕ ಅರವತ್ತು ಮಕ್ಕಳು ನಾರದ ಗಂಧಿ, ನಾರದ ಹಡದ ಮಕ್ಕಳಲ್ಲ ತಂಗಿ, ಅರವತ್ತರ ಸಂವತ್ಸರಗಳು ಹಿಂಗ ವೇದ ಮೂರ್ತಿಗಳು ಬರ್ ಬರೆದಿಟ್ಟಾರ.
ಹೌದು, ಅಲ್ಲ
ನಿನಗ ಅರ್ಧ ಅರ್ಥ ಆಗಿಲ್ಲ
ಅರ್ಥ ಆಗಿಲ್ಲ, ಬರೀ ಮಕ್ಕಳೆಲ್ಲ ಚೂರು ಮಾಡಿದೀನಿ ನೀನು.
ಮಕ್ಕಳು ಹಡಿಯೋದು.
ಹೌದು,
ಅದಕ್ಕೆ ಹೆಣ್ಮಗಳು ಶಾಣಕ್ಕಿದ್ದಂಗೆ ಕಾಣ್ತಾಳೆ, ಭಾಳ ದಿವಸ ಐತಿ ಇಲ್ಲಿ ಮೆರಿಲಿಕತ್ತಾಳ.
ಅದಾಳ್ರಿ.
ಅದಕ್ಕಾಗಿ ಏನಂತಾರ,
ಏನತ್ರ ಹೇಳಲ್ಲ.
ಪಾರ್ವತಿ ಹಡದಾಳಂತಿ ಗಣಪತಿಗ ಗಂಡ ಇಲ್ದ ಹ್ಯಾಂಗ ಪಂಚಕ್ಷಾರಿ ಆಗ ನುಡ್ದಾಳ ಪಾರ್ವತಿ, ನುಡ್ದಾಳ ಪಾರ್ವತಿ. ಮಂತ್ರದಿಂದ ಹುಟ್ಟಾನ ಗಣಪತಿ, ಹುಟ್ಟಿದ ಗಣಪತಿ. ಮಂತ್ರದಿಂದ ಹುಟ್ಟಾನ ಗಣಪತಿ, ಹುಟ್ಟಾನ ಗಣಪತಿ. ಸೀತಾ ಹಡದಾಳಂದಿ ಸೂರ್ಯ ಚಂದ್ರಾಗ ಲವ ಕುಶರಿಗ, ಸ್ವಂತ ಹ್ಯಾಂಗ ಹಳದಾಳ ನಿಮ್ಮ ಸೇತಿ, ಹಳದಾಳ ನಿಮ್ಮ ಸೇತಿ. ಯಾರ ಬಿಂದುದಿಂದ ಆಗಳ ಗರ್ಭವತಿ, ಆಗ್ಯಾಳ ಗರ್ಭವತಿ. ಹಡದಾಳ ಹಡದಾಳ ಅಂತ ಹೇಳಕ್ ಬರ್ತದ.
ಹೌದಪ್ಪ, ಸೂರ್ಯ ಲವಕುಶ ಹಡ್ದ ಅಂತ ಹೇಳತ್ತ.
ಇದು ಮೂಲ ತಿಳಿಬೇಕು ತಂಗಿ.
ಹೌದ,
ರಘುಪತಿ ನೋಡು,
ಹೇ
ಮೂಲ ನಮ್ಮ ತಂದೆ ಕಾರಣೀಕರ್ತನ ಅನ್ನುವಂಥದ್ದು ಮರಿಬಾರ್ದು.
ಮರಿಬಾರ್ದು.
ಯಾಕಂದ್ರ ಇದರ ಮೂಲ ತಿಳಿದವ್ರು ಕುಂತು ಕೇಳಲಿಕ್ಕೆ ಇಲ್ಲಿ.
ಹೌದು, ಕೇಳಕತ್ಯಾರ.
ಬರೇ ಹಡ್ದಾಳ ಹಡ್ದಾಳ ನಮ್ಮ ಪಾರ್ವತಿ ಅಂಥೇಳಿ ಹ್ಯಾಂಗ ತಯಾರು ಮಾಡ್ಯಾಳ ಗಣಪತಿಗೆ.
ಹೌದ
ತನ್ನ ಮೈ ಬೆವರಿಂದ ಮಣ್ಣು ತೆಗೆದು ಗಣಪತಿ ಮೂರ್ತಿ ಮಾಡ್ಯಾಳಂತ.
ಹೌದು, ಮಾಡ್ಯಾಳ ಅಂತ ಹೇಳತ್ತಾರು.
ಅದು ಮಾಡಿದ್ದು ಮಾಡ್ಯಾಳ. ಏನ್ರಿ ಬಹುಮಾನ ತಗೋಬೇಡ ಅಂತ ತಾಕೀತು ಮಾಡ್ಯಾರ್ರಿ, ಹೆಂಗೆ ಮಾಡ್ಬೇಕು?
ನಮ್ಮ ಮ್ಯಾಲ ಕೇಸ್ ಆದಂಗ ಆಗ್ಯದ.
ಏ ಹಾ, ಯಾಕಂದ್ರೆ ನಮ್ಮ ಕಲಾ ಪ್ರೇಮಿಗಳು ಮತ್ತು ಕಲಾವಂತರಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಕಲಾವಂತರ.
ಅದಾರು
ಕಲಾವಂತರು ನಮ್ಮ ವಿಶ್ವನಾಥಣ್ಣ ರಾಠೋಡವರು ಸಾಕಿನ ಈ ಬಳೂರು ಗ್ರಾಮದವರು ಬಹಳದಿಂದ ಬಹಳ ದಿವಸದಿಂದ ಅನೇಕ ನಮ್ಮ ಹಿರಿಯರ ಒಂದು ಕಲ್ಪನೆ ಇತ್ತು, ನದಿ ಶಿನೂರವ್ರಿಗೆ ಒಂದು ಸಲ ಕಾರ್ಯಕ್ರಮ ಕೊಡಬೇಕು ನಾವು ಅಂತೇಳಿ.
ಹತ್ತು ವರ್ಷದ ಹೇಳತ್ತರು.
ಅದು ಈ ವರ್ಷ ನಂದಿ ಬಸವೇಶ್ವರ ಕೂಡಿಸಿಕೊಟ್ಟಾನ.
ಹೌದು, ಕೊಟ್ಟಾನ.
ಅದಕ್ಕೆ ತಮ್ಮೆದುರೆ ತಮ್ಮ ಸೇವೆ ದೇವರ ಸೇವೆ ಮಾಡಲಿಕ್ಕೆ ನಿಂತಿದ್ದೇನೆ. ಮತ್ತು ನಮಗ ನಮ್ಮ ವಿಶ್ವನಾಥಣ್ಣ ರಾಠೋಡವರು ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ಒಂದು ಕಲೆ ಇವರಲ್ಲಿ ಬೆಳೆದು ಉಳಿಲಿ ಅಂತಂತ ಹೇಳಿ ಆಶೀರ್ವಾದ ರೂಪದಲ್ಲಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಆ ಭಗವಂತ ಯೋಗ ಶಕ್ತಿಯನ್ನು ಕೊಡಲಿ, ಅಪಾರ ಸಂಪತ್ತು ಕೊಡಲಿ ಅಂತ ಹೇಳಿ ಬೇಡಿಕೊಳ್ತಾ ಇದ್ದೇನೆ. ಯಾವ ನಮ್ಮ ಲಕ್ಷ್ಮಣನ ರೇವೂರು ಸಾಕಿನ ಬಳೂರಿಗೆ ಗ್ರಾಮದ ಸದ್ಭಕ್ತರು
ಏಟ ಏಟ್ರಿ
ಒಂದು ನೂರ ಒಂದು ರೂಪಾಯಿ ಅವರು ಕೂಡ ನಮ್ಮ ಬಳೂರಿಗೆ ಅಣ್ಣವರು ಲಕ್ಷ್ಮಣಣ್ಣ ಬಳೂರಿಗೆ ಅವರು ಕಾಣಿಕೆ ರೂಪದಲ್ಲಿ ನೀಡಿದ್ದಾರೆ. ಆ ಕಾಣಿಕೆಯನ್ನು ಕೊಟ್ಟಂತ ಸದ್ಭಕ್ತರಿಗೆ ದೇವರು ಅಪಾರ ಸಂಪತ್ತು ಕೊಡಲಿ, ಯೋಗ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡಿಕೊಂಡು ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ. ನಮ್ಮ ಕಮಿಟಿಯವರ ಆದೇಶದಂತೆ ಈ ಕಾರ್ಯಕ್ರಮ ಈ ಒಂದು ಹಂತಕ್ಕೆ ಬಂದು ನಿಂತಾಗ ನೀವು ಕಾಣಿಕೆ ಕೊಡ್ರಿ ಅಂತ ಹೇಳಿ ಹೇಳಿದ್ದಾರೆ.
ಹೇಳ್ಯಾರ್ಲ.
ಆ ಅಂತರೂ ಸಹಿತ ಒಂದು ಕಲೆ ಮೇಲೆ ಬಹಳ ಪ್ರೀತಿ ಉಳ್ಳವರು, ಏನೋ ನಮ್ಮ ಮಕ್ಕಳ ಸಮಾನ ಕಲಾವಿದರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವದಿಂದ ಕಾಣಿಕೆಯನ್ನು ಕೊಡ್ತಾರೆ.
ಹೌದು,
ಅದಕ್ಕೆ ಮುಂದಿನ ವಿಷಯ ಏನು?
ಏನ್ ಕೇಳ್ಯಾರ್ರಿ?
ಗಣಪತಿ ಹಡದಾಳ ಅಂತ ಹೇಳಿದಾಗ ಪಂಚಾಕ್ಷರಿ ಮಹಾಮಂತ್ರ ಏನು ಊದಿದಾಗ ಗಣಪತಿ ತಯಾರಾಗಿದ್ದಾನೆ.
ತಯಾರಾಗಿ. ಹೌದು,
ಮತ್ತ ಮಂತ್ರ ಯಾರ್ದು?
ಅವ್ರವ್ ಕೊಟ್ಟಿರ್ಬೇಕು
ನಮ್ಮ ತಂದಿದು.
ಅಂದಿದ್. ಹೌದ
ನಾ ಮೊದಲೇ ಹೇಳಿನಿ, ವಿಶ್ವ ವಿಜಯ ಏಕಾಕ್ಷರಿ ಮಹಾಮಂತ್ರ ಅನ್ನುವಂಥದ್ದು ನೀನು ಪಾಡಲಿಲ್ಲ ಈ ಭವ ಗೆಲ್ಲಲಿಕ್ಕೆ ಅದೇ ಸಮರ್ಥನಾದಂಥ ಶಕ್ತಿ.
ಹೌದ, ಐತಲ್ಲ.
ಅದಕ್ಕಾಗಿ ಹೇಳ್ಯಾರವರು, ಏ ಸೀತಾ ಸೀತಾ ಹಳದಾಳಂದಿ ಸೂರ್ಯ ಚಂದ್ರಾಗ ಲವ ಕುಶರೀಗ ಸ್ವಂತ ಹಂಗ ಹಡದಾಳ ಕೇಳ ನಿಮ್ಮ ಸೇತೆ, ಹಳದಾಳ ನಿಮ್ಮ ಸೇತೆ.
ಹೆಂಗತ್ತ?
ಯಾರ ಬಿಂದುದಿಂದ ಆಗಳ ಗರ್ಭವತಿ ಆಗಳ ಗರ್ಭವತಿ ಹೋ. ರೊಕ್ಕದಾಶಕ್ಕಾಗಿ ನಾನು ಸಿಕ್ಕಂಗ ಬಗಳುವ ಪುರುಷನಲ್ಲ,
ಏನೈತಿಗೆ?
ಸೊಕ್ಕು ಬಂದವರ ರೆಕ್ಕಿ ಮುರಿಯುವುದು ಹರದಾಸರ ಬಾಣ. ಲೆಕ್ಕಿನ ಪ್ರಕಾರ ಸೀದಾ ಬೋಧ ಹೇಳಿ ಮಾಡುವೆ ನಿವಾರಣ, ಸಿದ್ದಿಕ ತಪ್ಪಿದವರ ನಿಂತು ಕಡಿಚಿ ಕಾಸಿ ಬರಿವೇನಾ. ಗಜಾಸುರಿಗೆ ಹೊಡಿಬೇಕಿತ್ತು, ತ್ರಿಪುರ ಸಂಹಾರ ಮಾಡ್ಬೇಕಿತ್ತು, ಸಿರಿಸರಿಗೆತ್ತಿ ಹಿಡಿಬೇಕಿತ್ತು ತರುಣು ಸಿರಿತಾನ. ನಮ್ಮ ಲೋಕನಾಥ ಮಾಡುವ ಕೃತ ಕಳೆದ ಹೊರ್ತೇನ.